ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಎಐಡಿಎಸ್ಓ ಉಳೇನೂರು ಗ್ರಾಮ ಘಟಕ, ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತಾರು, ಕಾರಟಗಿ. ಸಾರ್ವಜನಿಕ ಶಿಕ್ಷಣ ಉಳಿಸಲು ಮತ್ತು ಸರ್ಕಾರಿ ಶಾಲೆಗಳನ್ನು ಬಲಪಡಿಸುವ ಸಂಕಲ್ಪದೊಂದಿಗೆ ಎಐಡಿಎಸ್ಓ ನೇತೃತ್ವದಲ್ಲಿ ಉಳೇನೂರಿನಲ್ಲಿ ನಡೆದ ವಿದ್ಯಾರ್ಥಿಗಳ ಸಮಾವೇಶ. ಕಾರಟಗಿ ತಾಲೂಕಿನ ಉಳೇನೂರು ಗ್ರಾಮದಲ್ಲಿ ಶುಕ್ರವಾರ ಸಂಜೆ ಅಖಿಲ ಭಾರತ ಪ್ರಜಾಸತ್ತಾತ್ಮಕ ವಿದ್ಯಾರ್ಥಿ ಸಂಘಟನೆ ನೇತೃತ್ವದಲ್ಲಿ ಸಾರ್ವಜನಿಕ ಶಿಕ್ಷಣ ಉಳಿಸಲು ಮತ್ತು ಸರಕಾರಿ ಶಾಲೆಗಳನ್ನು ಬಲಪಡಿಸುವ ಘೋಷವಾಕ್ಯದೊಂದಿಗೆ ವಿದ್ಯಾರ್ಥಿಗಳ ಸಮಾವೇಶವನ್ನ ನಡೆಸಲಾಯಿತು. ಸಮಾವೇಶದ ಮುಖ್ಯ ಭಾಷಣಕಾರರಾಗಿ ಎಐಡಿಎಸ್ಓ ವಿದ್ಯಾರ್ಥಿ ಸಂಘಟನೆಯ ರಾಜ್ಯ ಸಮಿತಿ ಸದಸ್ಯರಾದ ತುಳಾಜಾರಾಮ್ ಎನ್ಕೆ ಮಾತನಾಡಿ, ವಿದ್ಯಾರ್ಥಿಗಳಿಗೆ ಇಂದು ಭಗತ್ ಸಿಂಗ್, ನೇತಾಜಿ, ಖುದಿರಾಮ್ ಬೋಸ್, ಮಾಸ್ಟರ್ ದಾ ಸೂರ್ಯ ಸೇನ್, ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ವಿದ್ಯಾಸಾಗರ್ ಅಂತಹ ಮಹಾನ್ ವ್ಯಕ್ತಿಗಳು ಆದರ್ಶವಾಗಬೇಕಿದೆ. ಭಗತ್ ಸಿಂಗ್, ನೇತಾಜಿಯವರು ತಮ್ಮ ಶಾಲಾ ವಿದ್ಯಾರ್ಥಿಗಳಾಗಿರುವಾಗಲೇ ಅವರು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದಾರೆ. ಸ್ವಾತಂತ್ರ್ಯ ಹೋರಾಟದ ಧೀರ ಹುತಾತ್ಮ ಖುದಿರಾಮ್ ಬೋಸ್ ಹದಿನಾರನೇ ವಯಸ್ಸಿನಲ್ಲಿ ದೇಶಕ್ಕಾಗಿ ಪ್ರಾಣವನ್ನೇ ಅರ್ಪಿಸಿದ್ದಾರೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಹೇಳುವಂತೆ ನಿಜವಾದ ಒಳ್ಳೆಯ ವಿದ್ಯಾರ್ಥಿಗಳು ಅಂದ್ರೆ ಕೇವಲ ಪಠ್ಯ ಪುಸ್ತಕಗಳನ್ನು ಓದಿ ಹೆಚ್ಚು ಅಂಕ ಮತ್ತು ರ್ಯಾಂಕ್ ಪಡೆದವರಲ್ಲ. ಏಕೆಂದರೆ ಒಳ್ಳೆಯ ಅಂಕ ಗಳಿಸಿ ರ್ಯಾಂಕ್ ಪಡೆದವರು ಒಂದು ಉನ್ನತ ಹುದ್ದೆಯನ್ನ ಪಡೆಯಬಹುದಷ್ಟೇ. ಅಂದ ಮಾತ್ರಕ್ಕೆ ಅವರನ್ನ ಒಳ್ಳೆಯ ವಿದ್ಯಾರ್ಥಿಗಳಿಂದ ಕರೆಯಲು ಹೇಗೆ ಸಾಧ್ಯ? ಯಾವ ವಿದ್ಯಾರ್ಥಿ ತನ್ನ ಓದಿನ ಜೊತೆಗೆ ಶಾಲೆಯಲ್ಲಾಗಲಿ, ಮನೆಯಲ್ಲಿ ಎಲ್ಲೇ ಆಗಲಿ ನಡೆಯುವ ಅನ್ಯಾಯವನ್ನ ಪ್ರಶ್ನಿಸಬೇಕು ಮತ್ತು ದೇಶಕ್ಕಾಗಿ, ಸಮಾಜದ ಬದಲಾವಣೆಗಾಗಿ ಬದುಕಬೇಕು. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಬೇಕು, ಶೋಷಿತರ ಪರವಾಗಿ ಧ್ವನಿ ಎತ್ತಬೇಕು. ಅಂತವರನ್ನ ಮಾತ್ರ ನಾವು ನಿಜವಾದ ಒಳ್ಳೆಯ ಆದರ್ಶ ವಿದ್ಯಾರ್ಥಿಗಳೆಂದು ಹೇಳಬಹುದು ಎಂದು ಹೇಳುತ್ತಾರೆ. ಎಐಡಿಎಸ್ಓ ಜಿಲ್ಲಾ ಸಂಚಾಲಕರಾದ ಗಂಗಾರಾಜ್ ಹಳ್ಳಳ್ಳಿ ಸಮಾವೇಶದ ಅಧ್ಯಕ್ಷತೆ ವಹಿಸಿದ್ದರು. ವೇದಿಕೆಯ ಮೇಲೆ ಎಐಡಿಎಸ್ಓ ರಾಜ್ಯ ಸಮಿತಿ ಸದಸ್ಯರಾದ ಸಿಂಧು ಖೌದಿ, ಉಳೇನೂರಿನ ಮುಖಂಡರಾದ ಬಸವರಾಜಪ್ಪ ಅಂಜನಪ್ಪ ಮತ್ತು ದೇವರಾಜ್ ಕಟ್ಟಿಮಣಿ ಉಪಸ್ಥಿತರಿದ್ದರು. ನಂತರದಲ್ಲಿ ನೂತನವಾದ ಎಐಡಿಎಸ್ಓ ಗ್ರಾಮ ಘಟಕವನ್ನು ರಚಿಸಲಾಯಿತು. ಘಟಕದ ಅಧ್ಯಕ್ಷರಾಗಿ ವಿಜಯಲಕ್ಷ್ಮಿ, ಕಾರ್ಯದರ್ಶಿಯಾಗಿ ಭವಾನಿ, ಉಪಾಧ್ಯಕ್ಷರುಗಳಾಗಿ ಸಾಕ್ಷಿ, ಸರಸ್ವತಿ, ದೇವರಾಜ್, ಮೌನೇಶ್, ಅನಿತಾ, ಸಂಗೀತಾ, ಜಂಟಿ ಕಾರ್ಯದರ್ಶಿಗಳಾಗಿ ಅಂಕಿತಾ, ತೇಜಸ್ವಿನಿ, ಗಾಯತ್ರಿ, ಕಲ್ಪನಾ ವೈ, ಕಲ್ಪನಾ ಎಸ್, ಪವಿತ್ರ, ಅನಸೂಯ, ನಂದಿನಿ, ಸಮಿತಿಯ ಸದಸ್ಯರಾಗಿ ಸಂಜನಾ, ಸ್ಪಂದನಾ, ಭೂಮಿಕಾ, ವಿಜಯ್, ಸೃಷ್ಟಿ, ಉಮಾದೇವಿ ಸೇರಿದಂತೆ ಮೂವತ್ತೈದು ವಿದ್ಯಾರ್ಥಿ ಸದಸ್ಯರನ್ನು ಒಳಗೊಂಡ ನೂತನ ಗ್ರಾಮ ಘಟಕವೂ ರಚನೆಯಾಯಿತು.
ವೀರನಾಗಲು ದೊರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ ಚಿತ್ತ ಕಲಿಸು. ಬೆವರಿಳಿಸಿ ಗಳಿಸಿದ ಒಂದು ಕಾಸು ಸಿಕ್ಕ.
ರಕ್ತದ ಹನಿ ಕಣ ಕಣಗಳಲ್ಲಿ ಇಂಕಲಾಬಿನ ಘೋಷಣೆಯಲ್ಲಿ,
ಇಂಕಲಾಬಿನ ಘೋಷಣೆಯಲ್ಲಿ, ಇಂಕಲಾಬಿನ ಘೋಷಣೆಯಲ್ಲಿ,
ಪ್ರತಿ ರಕ್ತದ ಹನಿ ಕಣ ಕಣಗಳಲ್ಲಿ ಇಂಕಲಾಬಿನ ಘೋಷಣೆಯಲ್ಲಿ,
ಇಂಕಲಾಬಿನ ಘೋಷಣೆಯಲ್ಲಿ.
ಹೇ
ಭಗತ್ ಸಿಂಗ್ ನೀ ಬದುಕಿರುವೆ ಪ್ರತಿ ರಕ್ತದ ಹನಿ ಕಣ ಕಣಗಳಲ್ಲಿ. ಹೇ ಭಗತ್ ಸಿಂಗ್ ನೀ ಬದುಕಿರುವೆ ಪ್ರತಿ ರಕ್ತದ ಹನಿ ಕಣ ಕಣಗಳಲ್ಲಿ.
ನೀನು ಅಂದೇ ನುಡಿದಿದ್ದೆ ಇದು ಸ್ವತಂತ್ರವಲ್ಲ ವಿದ್ರೋಹ,
ಸ್ವತಂತ್ರವಲ್ಲ ವಿದ್ರೋಹ, ಸ್ವತಂತ್ರವಲ್ಲ ವಿದ್ರೋಹ.
ಮುಕ್ತಿಯಲ್ಲ ಇದು ಓ ನನ್ನವರೇ ಬಿಳಿಯರೊಂದಿಗೆ ಸಂಧಾನ,
ಬಿಳಿಯರೊಂದಿಗೆ ಸಂಧಾನ, ಬಿಳಿಯರೊಂದಿಗೆ ಸಂಧಾನ.
ಈ ಸುಳ್ಳಿನ ಕಥೆಯ ನಾಟಕದಲ್ಲಿ ಸಿಲುಕು ನರಳಿಹ ರೈತರಲ್ಲಿ,
ಸಿಲುಕಿ ನರಳಿದ ರೈತರಲ್ಲಿ, ಸಿಲುಕಿ ನರಳಿದ ರೈತರಲ್ಲಿ.
ಈ ಸುಳ್ಳಿನ ಕಥೆಯ ನಾಟಕದಲ್ಲಿ ಸಿಲುಕು ನರಳಿಹ ರೈತರಲ್ಲಿ, ಹತಾಶೆಯಲ್ಲಿ ಆ ಯುವ ಜನರಲ್ಲಿ.
ಹೇ ಭಗತ್ ಸಿಂಗ್ ನೀ ಬದುಕಿರುವೆ ಪ್ರತಿ ರಕ್ತದ ಹನಿ ಕಣ ಕಣಗಳಲ್ಲಿ. ಹೇ ಭಗತ್ ಸಿಂಗ್ ನೀ ಬದುಕಿರುವೆ ಪ್ರತಿ ರಕ್ತದ ಹನಿ ಕಣ ಕಣಗಳಲ್ಲಿ.
ಇತಿಹಾಸದಲ್ಲಿಯೂ ಹಸಿವೆ ಇದ್ದರು ಇಂದಿಗೂ ಹಸಿವಿಗೆ ಸಾಯುವೆವು,
ಇಂದಿಗೂ ಹಸಿವಿಗೆ ಸಾಯುವೆವು, ಇಂದಿಗೂ ಹಸಿವಿಗೆ ಸಾಯುವೆವು.
ಈ ಖಾದಿಯ ಮೇಲೆ ಭರವಸೆ ಇಟ್ಟರೆ ಇಂದಿಗೂ ದ್ರೋಹ ಬಗೆಯುವರು,
ಇಂದಿಗೂ ಇಂದಿಗೂ ದ್ರೋಹ ಬಗೆಯುವರು, ಇಂದಿಗೂ ದ್ರೋಹ ಬಗೆಯುವರು.
ಯಾರೋ ರಾಮನಾಮದ ಘೋಷಣೆ ಮೊಳಗಿಸಿ ಇಂದಿಗೂ ಜೀವವ ತೆಗೆಯುವರು,
ಇಂದಿಗೂ ಜೀವವ ತೆಗೆಯುವರು, ಇಂದಿಗೂ ಜೀವವ ತೆಗೆಯುವರು.
ಏ ನೆನಪಿದೆ ಭಗತ ನಿನ್ನೆ ತ್ಯಾಗ, ಏ ನೆನಪಿದೆ ಭಗತ ನಿನ್ನೆ ತ್ಯಾಗ, ಜ್ವಾಲೆ ಹೊತ್ತಿಸಿದೆ ಮನದಲ್ಲಿ.
ಏ ಭಗತ್ ಸಿಂಗನೇ ಬದುಕಿರುವೆ ಪ್ರತಿ ರಕ್ತದ ಹನಿ ಕಣ ಕಣಗಳಲ್ಲಿ. ಏ ಭಗತ್ ಸಿಂಗನೇ ಬದುಕಿರುವೆ ಪ್ರತಿ ರಕ್ತದ ಹನಿ ಕಣ ಕಣಗಳಲ್ಲಿ.
ಈ ಅಂಧಕಾರದ ಅಧಿಕಾರವ ಶಕ್ತಿಯಿಂದ ಪುಡಿಗಟ್ಟೋಣ,
ಶಕ್ತಿಯಿಂದ ಪುಡಿಗಟ್ಟೋಣ, ಶಕ್ತಿಯಿಂದ ಪುಡಿಗಟ್ಟೋಣ.
ಜೀವವೆಲ್ಲವೂ ಉನ್ನತಿಗೇರಿಸಿ ಕೆಂಪು ಬೆಳಕನ್ನು ಮೂಡಿಸುವ.
ಕೆಂಪು ಬೆಳಕನ್ನು ಮೂಡಿಸುವ, ಕೆಂಪು ಬೆಳಕನ್ನು ಮೂಡಿಸುವ.
ಹುತಾತ್ಮರಾದರು ಜೀವ ಸವಿಸುವ.
ಹುತಾತ್ಮರಾದಿಯಲ್ಲಿ ಜೀವ ಸವಿಸುವ
ಕ್ರಾಂತಿಕಾರಿ ಆಶಯಗಳಲ್ಲಿ.
ಹೇ ಭಗತ ಸಿಂಗನೇ ಬದುಕಿರುವೆ ಪ್ರತಿ ರಕ್ತದ ಹನಿ ಕಣ ಕಣಗಳಲ್ಲಿ. ಹೇ ಭಗತ ಸಿಂಗನೇ ಬದುಕಿರುವೆ ಪ್ರತಿ ರಕ್ತದ ಹನಿ ಕಣ ಕಣಗಳಲ್ಲಿ.
ಸಾರ್ವಜನಿಕ ಸ್ಕೂಲ್ಗಳನ್ನೇ ತುಂಬ ಸೌಲಭ್ಯಗಳಿಂದ ಸೌಲಭ್ಯಗಳಿಂದ ಉಳಿಸಿ ಅವುಗಳನ್ನೇ ಮುಂದೆ ದೊಡ್ಡದಾಗಿ ದೊಡ್ಡದಾಗಿ ಪ್ರದರ್ಶನ ಮಾಡಿ ತೋರಿಸ್ ತೋರಿಸ್ಬೇಕು ಪ್ರದರ್ಶನ ಮಾಡಿ ತೋರಿಸ್ಬೇಕು. ಹಾಗೂ ಈ ಮ್ಯಾಗ್ನೆಟ್ ಸ್ಕೂಲ್ಗಳ ಯೋಜನೆಯನ್ನು ನಿಲ್ಲಿಸಿ ಈ ಸಾರ್ವಜನಿಕ ಸಾರ್ವಜನಿಕ ಆಸ್ತಿಯಾದ ಈ ಶಿಕ್ಷಣಗಳನ್ನು ಈ ಶಿಕ್ಷಣ ಸ್ಕೂಲ್ಗಳನ್ನು ಬೆಳೆಸಿ ಬೆಳೆಸ್ ಬೆಳೆಸಬೇಕು. ಹಾಗೂ ನನ್ನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿರುವಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.